ಎಷ್ಟು ಜನಕ್ಕೆ ಕಳ್ಸಿ ಸರ್ ಇಲ್ಲಿಗೆ.
29 ಕೊಡಿ ನೀವು.
ಒಂದ್ ನಿಮಿಷ ಸರ್, ಹುಡುಗರು ಕಳ್ಸಿ ಸರ್ ಇಲ್ಲಿಗೆ.
ಇಲ್ಲಿ ಕರ್ಸಿ ಆನೆ ಇದೆ ಎಲ್ಲ ಕಡೆ.
ಹಾ ಸರ್, ಲೈನಲ್ಲಿ ನಾವು ಪಟಾಕಿ ಹೊಡೆದು ಆನೆ ಓಡಿಸಿದೀವಿ. ನಾವು ಇಲ್ಲಿ ಇದೇ ತೋಟದಲ್ಲಿ ಕೆಲಸ ಮಾಡೋದು.
ಪರದೆ ಹಾಕಿ ಅದನ್ನ ಬೇರೆ ಇದ್ ಮಾಡಕ್ ಬಿಡಿ. ಒಂದೇ ನಿಮಿಷ.
ಹೌದಾ
ಇವತ್ತು 20 ಲೊಕೇಶನ್ ನಲ್ಲಿ ಆನೆ ಇದೆ, ಎಲ್ಲ ಕಡೆ ಇದ್ದಾರೆ.
ಸರ್? ಎಲ್ಲ ಕಡೆ ಇರ್ತಾರೆ ಸರ್. ಫೋನ್ ಮಾಡಿದಾಗ 5 ನಿಮಿಷ ಹುಡುಗರು ಇರ್ಬೇಕು ಸರ್, ಇಲ್ಲಿ 5 ಜನಕ್ಕೆ ಹುಡುಗರು ಇರ್ಬೇಕು ಮೇಡಮ್.
ಎಷ್ಟು ಜನ ಇದಾರೆ ಅನ್ನೋದು ಬೇಕಲ್ಲ. ಒಂದೇ ನಿಮಿಷ, ಒಂದೇ ನಿಮಿಷ.
ನೋಡಿ ಮೇಡಮ್, ಒಂದು ಚೂರು ಕೆಲಸ ಮಾಡಲ್ಲ. ಬೇಲೂರು ತಾಲೂಕಲ್ಲಿ ಒಂದು ಚೂರು ಕೆಲಸ ಮಾಡಿಸ್ತಿಲ್ಲ ಮೇಡಮ್. ಆಯ್ತಾ?
ತಾವೆಲ್ಲಿ ಇಲ್ಲಿ ರೈಟ್ರಾ?
ನಾವ್ ಇಲ್ಲೇ ರೇಟಲ್ಲ ಮೇಡಮ್, ಇಲ್ಲೇ ಲೋಕಲ್ ಮೇಡಮ್, ಇಲ್ಲೇ ಸರ್, ಇಲ್ಲೇ.
ಇಲ್ಲೇ ನಾವೇ ಲೋಕಲ್ ಇಲ್ಲೇ.
ಆಯ್ತಾ ಸರ್, ಇಲ್ಲೇ ರೀ. ನಾನು ಫೋನ್ ಮಾಡಿ ಹೇಳಿದ್ರೆ ಮಾತ್ರ ಹರೀಶ್ ಹಂಗೆ ಬರ್ತಾರೆ. ಹರೀಶ್ ನಾನು ಫೋನ್ ಮಾಡಿ ಹೇಳ್ತೀನಿ.
ಇವತ್ತು ಹೇಳಿದ್ರಾ?
ಇವತ್ತು ಹೇಳಿಲ್ಲ ಸರ್. ಇವತ್ತೆಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಸರ್, ಯಾರಿಗೆ ಫೋನ್ ಮಾಡೋಣ? ಎಲ್ಲ ಫೋನ್ ಸ್ವಿಚ್ ಆಫ್, ಎಲ್ಲ ಫೋನ್ ಸ್ವಿಚ್ ಆಫ್ ಸರ್, ಎಲ್ಲ ಫೋನ್ ಸ್ವಿಚ್ ಆಫ್.
ಕರೆಂಟು ಇರಲ್ಲ, ಕರೆಂಟ್ ಇಲ್ಲ, ಇಲಾಖೆ ಕರೆಂಟ್ ಆಗಿರಲ್ಲ.
ಆಯ್ತಾ ಸರ್?
ಇಲಾಖೆ
ಸರ್ ಇನ್ನೊಂದು ಗಾಡಿ ಹೋಗ್ಬೇಕಾದ್ರೆ ಎಷ್ಟೊತ್ತ
ಈಗ ಇವ್ರಿಗೆ ಹೇಳಿದ್ರ?
ಕರೆಂಟ್ದು ಒಂದು ದೊಡ್ಡ ಸಮಸ್ಯೆ ಇದೆ ನಮಗೆ.
ನಿಲ್ಸಿ ಸರ್, ಒಂದ್ ನಿಮಿಷ ಸರ್, ನಿಲ್ಸ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ಬೇಕು ಸರ್ ಅವರು. ಹೌದಾ ಸರ್? ನಿಲ್ಸಲ್ಲ, ನಿಲ್ಸಲ್ಲ ಮೇಡಮ್.
ನಿಲ್ಸಲ್ಲ ಹಂಗೆ.
ಸೀದಾ ಗಾಡಿ ಸ್ಪೀಡ್ ಹೋಗೋದು ಯಾರಿಗೆ ಅರ್ಥ ಆಗುತ್ತೆ ಸರ್? ಅವರು
ಯಾವ ಎಸ್ಟೇಟ್ ಅನ್ನೋದು ಗೊತ್ತಾಗಲ್ಲ.
ಯಾವ ಎಸ್ಟೇಟು ಯಾವ ಊರು ಅನ್ನೋದು ಗೊತ್ತಾಗಲ್ಲ.
ಯಾರಿಗೆ ಅರ್ಥ ಆಗುತ್ತೆ ಸರ್ ಹೇಳಿ ಸರ್? ಯಾವ ಎಸ್ಟೇಟ್ ಅಲ್ಲಿ ಇದೆ ಆನೆ, ಯಾವ ಎಸ್ಟೇಟ್ ಅಲ್ಲಿ ಆನೆ ಇದೆ, ಯಾವ ಇದ್ರಲ್ಲಿ ಆನೆ ಇದೆ, ಅವರು ನಿಲ್ಸಿ ಮಾಹಿತಿ ಕೊಟ್ಟು ಹೋಗ್ಬೇಕು. ಈಗ ಅನೌನ್ಸ್ಮೆಂಟ್ ಮಾಡಿ ಹೋಗ್ತಾರೆ, ನಮ್ಮ ತೋಟಕ್ಕೆ ಆನೆ ಬರ್ತದೆ ಅಂತ ಹೇಳಿ ನಮಗೆ ಕೇಳಿಸಿರ್ತಾನೆ ಸರ್. ಜನ ಕರ್ಕೊಳಕ್, ನಾವು ಜನ ಕರ್ಕೊಳಕ್ಕೆ ನಮಗೆ ಕೇಳಿಸಿದ್ ನಾವು ಜನ ಕರ್ಕೋಬಹುದು, ಬನ್ನಿ ಮೇಡಮ್ ಬನ್ನಿ ಸರ್ ಅಂತ ಎಲ್ಲ ಕರ್ಕೊಂಡು ಹೋಗ್ಬೋದು. ನಮಗೆ ಕೇಳಿಸಲ್ಲ, ಸೊರ್ರ ಅಂತ ಬೈಕಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಹೆಂಗ್ ಕೇಳಿಸುತ್ತೆ?
ಬೆಳಗ್ಗೆ ಜನ ನಿಂತಿದ್ರಂತೆ, ಫಾರೆಸ್ಟ್ನವ್ರು ಹೋದ್ರಂತೆ, ಅವ್ರು ಹೇಳ್ಬೋದಿತ್ತು ಜನಗಳಿಗೆ ಯಾಕೆ ಆನೆ ಇದಾವೆ ಹೋಗಿ ವಾಪಸ್ ಅಂತೇಳಿ.
ಹೆಂಗ್ ಕೇಳಿಸುತ್ತೆ ಹೇಳಿ ಸರ್, ನೀವು ಹೇಳಿ ಸರ್, ಹೆಂಗ್ ಕೇಳಿಸುತ್ತೆ? ಹಾ, ನಾವು ರೈಟ್ ಆಗಿ ನಮಗೆ ನಮ್ಮ ಮೊಬೈಲ್ ಬರುತ್ತೆ ಸರ್, ಮೆಸೇಜ್ ನಮ್ಮ ಮೊಬೈಲ್ ಬರುತ್ತೆ. ಕೆಲಸ ನಾವು ಅಲ್ಲಿ ಬರೀತಿರ್ತೀವಿ, ನಾವು ರಿಪೋರ್ಟ್ ಬರೀತಿರ್ತೀವಿ. ಇಲ್ಲಿ ಕೆಲಸ ಮಾಡ್ತಿರ್ತಾರೆ ಹೆಣ್ಣಾಳು, ಅರ್ಥ ಆಯ್ತಾ ಸರ್?
ಅವ್ರಿಗೆ ಗೊತ್ತಿರುತ್ತ, ಓದಕ್ ಬರುತ್ತೆ ಕೆಲವರಿಗೆ.
ಇವರಿಗೆ ನಾವು ಮಾಹಿತಿ ಕೊಡೋದು ಹೆಂಗೆ ಸರ್? ಇಲ್ಲಿ ಇಲ್ಲಿ ಮಾಹಿತಿ ಕೊಡೋದು ಹೆಂಗೆ ಸರ್ ಹೇಳಿ?
ಅವ್ರ ಸ್ಮಾರ್ಟ್ ಫೋನ್ ಇರ್ತಾವ, ಅವ್ರಿಗೆ ಗೊತ್ತಾಗುತ್ತೆ ಮೆಸೇಜ್ಗಳು. ಅವ್ರಿಗೆ ಮಾಹಿತಿ ಹೆಂಗ್ ಬರೋದು?
ನಾವು ಮಾಹಿತಿ ಕೊಡೋದು ಹೆಂಗೆ
ತಾವು ಹೇಳಿಲ್ಲ.
ಬೆಳಿಗ್ಗೆ ಹೇಳಿಲ್ಲ ಅವರು.
ಸರ್?
ಇಲ್ಲಿ ಲೇಡೀಸ್ ಲೇಡೀಸ್ ಇಲ್ಲೇ ಒಂದ್ ಎರಡು ಜನ ಇದ್ದಾರೆ, ಇಲ್ಲೇ ಇದ್ದಾರೆ ಲೇಡೀಸ್.
ಒಬ್ಬರೇ ಒಬ್ರು ಮಾಹಿತಿ ಕೊಡಲ್ಲ, ಒಬ್ಬರೇ ಒಬ್ರು ಮಾಹಿತಿ ಕೊಟ್ಟಿಲ್ಲ. ಮಾಹಿತಿ ಕೊಟ್ರೆ ಇದು ಈ ತರ ಜೀವ ಹೋಗ್ತಿತ್ತಿಲ್ಲ ಸರ್.
ಇವ್ರು ಬರೀ ಗಾಡಿ ತಂದು ಹೋಗಿದ್ದಾರೆ, ನಿಲ್ಸ್ಬಿಟ್ಟು ಹಿಂಗ್ ಜನ ಇದೆ, ಆನೆ ಬಂದಿದೆ ಹೋಗಿ ವಾಪಸ್ ಅಂತೇಳಿ ಹೇಳಿಲ್ಲ, ಸೀದಾ ಹೋಗಿದ್ದಾರೆ.
ಸರ್, ETF ಹುಡುಗರು ಒಬ್ಬರು ನ್ಯಾಯ ಕೆಲಸ ಮಾಡ್ತಾ ಇಲ್ಲ ಸರ್. ನಮಗೆ ಕೆಲಸ ನ್ಯಾಯ ಕೆಲಸ ಮಾಡ್ಬೇಕು ಸರ್.
ಸರ್ ಸಂಬಳ ಕೊಡ್ತಲ್ಲ ಸರ್ ಅವರಿಗೆ, ಸಂಬಳ ಕೊಡ್ತಲ್ಲ ಗೌರ್ಮೆಂಟ್ ಇಂದ.
ಕೆಲಸ ಸಂಬಳ ಕೊಡ್ತಾ ಇಲ್ಲ ಸರ್. ನಮಗೆ ಮಾಹಿತಿ ಬರ್ತಾರೆ ಸರ್, ಮಾಹಿತಿ ಬರ್ತಾ ಸರ್. ನಮಗೆ ಹುಡುಗರಿಗೆ ಸಂಬಳ ಆಗ್ತಿಲ್ಲ ಅಂತ ಹೇಳ್ತಾ ಇದಾರೆ.
ಎಲ್ಲರೂ ಕೊಡ್ತಾರೆ, ಯಾಕೆ ಕೊಡಲ್ಲ?
ಮತ್ತೆ ಯಾಕೆ ಕೆಲಸ ಆ ಥರ ಕೆಲಸ ಮಾಡ್ತಾರೆ?
ಇಲ್ಲ, ಸಂಬಳ ಹೋಗ್ತಲ್ಲ ಅಂತೆ ಹುಡುಗರು ನಮ್ಮ ಕೈಲಿ ಹೇಳ್ಕೊಂಡಿದ್ದಾರೆ. ಸಂಬಳ ತಿಂಗಳ ತಿಂಗಳು ಸಂಬಳ ಹೋಗ್ತಲ್ಲ ಅಂತ ಮೇಡಮ್ ಅವರಿಗೆ. ತಿಂಗಳ ತಿಂಗಳು ಸಂಬಳ ಆಗ್ತಿಲ್ಲ.
ಇಲಾಖೆಯಲ್ಲೇ ಇಷ್ಟೊಂದು ನ್ಯೂನತೆಗಳು ಇಟ್ಕೊಂಡು ಆನೆ
ಆಯ್ತಾ? ಇಷ್ಟೊಂದು ನಿಯಂತ್ರಣ
ಏನ್ ಸರ್,
ಮಾಡ್ತಾರೆ.
ಇಟ್ಕೊಂಡು ಸರ್ ಹೆಂಗೆ ಸರ್ ಮಾಡೋದು ನಾವು?
ಒಂದ್ ಸಾವಿರ ಏನೋ ಮಾಡ್ಬೇಕು, ಈ ಒಂದ್ ತಿಂಗಳಿಗೆ ಒಂದಾದ್ರೆ 5 ಸಾವಿರ ಆಗಿದಾವೆ ಈ ಬಿಕೋಡ್ ಹೋಬ್ಳಿಗೆ.
ನಿಮ್ ಸಮಸ್ಯೆ ನೀವು ಹೇಳ್ಕೋಬೇಕು ಸರ್.
ಬರೀ ಇದೇ ನಿಮ್ದು
ಸರ್ ನಮಗೆ
ಸಮಸ್ಯೆ ಇದೆ
ಇಲ್ಲ ಇದೆ ಅವರು ಡೈಲಿ ವೇಜಸ್
ಆಶೀರ್ವಾದನ ಕೊಡೋದು ಬೇಡ ಸರ್, ನಮಗೆ ಆಶೀರ್ವಾದನ ಬೇಡ ನಮಗೆ ಸರ್, ನಮಗೆ ಆಶೀರ್ವಾದ ಕೊಡೋದು ಬೇಡ ಸರ್ ನಮಗೆ. ಆಯ್ತಾ ಸರ್? ನಮಗೆ ಪರಿಹಾರ ಕೊಡಿ,
ಶಾಶ್ವತ ಪರಿಹಾರ
ಶಾಶ್ವತವಾಗಿ ಏನ್ ಹೇಳ್ತೀರಿ ಹೇಳಿ?
ಶಾಶ್ವತ ಪರಿಹಾರ ಬೇಕು, ಶಾಶ್ವತ ಪರಿಹಾರ ಬೇಕು ಒಂದು ಸರ್.
ಸರ್. ETF ಹುಡುಗರಿಗೆ ಬಹಳ ಏನ್ ಸಂಬಳ ಕೊಡ್ತಾ ಇಲ್ಲ, ದಯಮಾಡಿ ಆ ಸಂಬಳನ ತಡೆ ಹಿಡಿಬೇಡಿ, ತಿಂಗ್ ತಿಂಗ್ಳು ಕೊಡಿ.
ತರಕಾರಿ ಮಾರ್ಕ ಬರೋ ಆಟೋಗಳು, ತರಕಾರಿ ಮಾರ್ಕ ಬರೋ ಆಟೋಗಳು 1 ಕಿಲೋಮೀಟರ್ ದೂರ ಕೇಳಿಸುತ್ತೆ ಸರ್ ವಾಯ್ಸು.
ಒಳ್ಳೆ ಜೀವನ ಮಾಡೋದು ಹೌದು.
ತರಕಾರಿ ಆಟೋ ಗಾಡಿ ಕೇಳಿಸುತ್ತೆ, ಇದ್ಯಾಕೆ ಕೇಳಿಸಲ್ಲ? ಮೈಕ ನೋಡಿ ಮೇಡಮ್, ಮೈಕ ನೋಡಿ. ಒಬ್ಬರಿಗೆ ಮಾಹಿತಿ ಗೊತ್ತಾಗಲ್ಲ ನಮಗೆ. ಆಯ್ತಾ? ನಾವು ಕೆಲಸ ಮಾಡ್ತಿರ್ತೀವಿ, ಒಂದೇ ಒಂದು ಮಾಹಿತಿ ನಮಗೆ ಗೊತ್ತಾಗಲ್ಲ. ಮಾಹಿತಿ ಗೊತ್ತಾಗ ನಾವ್ ಯಾಕೆ ಎಷ್ಟೋ ಕೆಲಸ ಮಾಡ್ಸ್ಬೇಕು ಸರ್? ನಮಗೂ ಪ್ರಾಣ ಇದೆ, ಅವ್ರಿಗೂ ಪ್ರಾಣ ಇದೆ.
ಬಿಡಿ, ಜಾಗ ಬಿಡಿ ಒಂಚೂರಲ್ಲಿ.
ಕರ್ಕೊಳ್ತೀವಿ ನಾವು, ಹೊರಗಡೆ ಕರ್ಕೊಳ್ತೀವಿ.
ಇಲ್ಲಿ
ನಮಗೂ ಬೇಜಾರಾಗುತ್ತೆ ಸರ್, ರೈತರು ಕೆಲಸ ಮಾಡೋದು ನಾವು ಕರ್ಕೊಳ್ತೀವಿ. ನಮಗೂ ಒಂದು ಹೆಂಗಸು ಕರ್ಕೊಂಡಿದ್ರೆ ನಮಗೂ ಬೇಜಾರಾಗುತ್ತೆ. ಆಯ್ತಾ? ಈ ತೋಟದಲ್ಲಿ ಈಗ ಸತ್ತಿದೆ ಅಂದ್ರೆ ಯಾರು ಜನ ಕೆಲಸಕ್ಕೆ ಬರೋದಿಲ್ಲ, ಒಂದ್ ತಿಂಗಳು ಕೆಲಸ ಮಾಡಲ್ಲ ಅವ್ರಿಗೆ. ಹೌದಾ ಸರ್? ಒಂದ್ ತಿಂಗಳು ಸಂಬಳ ಕೊಡಿ ಸರ್, ಎಲ್ಲ ಒಂದ್ ತಿಂಗಳು ಸಂಬಳ ಹಾಕಿ ಕೊಡಿ ಅವ್ರಿಗೆ.
ಒಂದು ತಿಂಗಳು ಸಂಬಳ ಎಲ್ಲರಿಗೂ ಹಾಕೊಡ್ಬೇಕು ಸರ್ ನಮಗೆ. ಒಂದು ತಿಂಗಳು ಮೇಡಮ್ ಯಾರು ಕೆಲಸಕ್ಕೆ ಬರಲ್ಲ. ಇದು ಪ್ರಾಣ ಇದೆ ಅಂದ್ರೆ ಒಂದು ತಿಂಗಳು ಯಾರು ಕೆಲಸ ಮಾಡಲ್ಲ ಇಲ್ಲಿ ಸುತ್ತಮುತ್ತಲಲ್ಲಿ. ಅವ್ರಿಗೂ ಭಯ ಇರುತ್ತೆ, ಹೆದರಿಕೆ ಇರುತ್ತೆ, ಪ್ರಾಣ ಹೆದರಿಕೆ ಇರುತ್ತೆ ಮೇಡಮ್.
ಕೆಲಸ ಇಲ್ಲ, ತೋಟ ಹಾಳು
ತೋಟ ಹಾಳು ಬೀಳುತ್ತೆ ಮೇಡಮ್. ಹಂಗಾರೆ ನಾವೇನ್ ಮಾಡ್ಬೇಕು ಹೇಳಿ ಮೇಡಮ್? ಏನ್ ಮಾಡ್ಬೇಕು ಹೇಳಿ ನಾವು? ಶಾಶ್ವತ ಪರಿಹಾರ ಹೇಳಿ ನಮಗೆ ಅಷ್ಟೇ ಸರ್. ನಮಗೆ ಬೇಲೂರು ತಾಲೂಕಿಂದ ಒಂದೇ ಒಂದು ಹುಡುಗ ಕೆಲಸ ನ್ಯಾಯ ಕೆಲಸ ಮಾಡಲ್ಲ ಸರ್. ಅದಕ್ಕೊಂದು ನಾವು ಪರಿಹಾರ ಹೇಳ್ಬೇಕು ನಮಗೆ. ಅದೊಂದು ನಮಗೆ ಪ್ರತಿಯೊಂದು ಸರ್ ನಾವೇ ಫೋನ್ ಮಾಡಿ ಹೇಳ್ಬೇಕು, ಆನೆ ಇಲ್ಲಿದೆ ಅಂತ ಹೇಳಿದ್ರೆ ಮಾತ್ರ ಬರೋದಿಲ್ಲ. ಅಲ್ಲೇ ಮೆಸೇಜ್ ಹಾಕ್ತಾರೆ ಮೇಡಮ್ ಅವರು, ಅಲ್ಲಿಂದಲೇ ಮೆಸೇಜ್ ಕಳ್ಸೋದು. ಆನೆ ಇದೆ ಅಂತ ನಾವು ಕನ್ಫರ್ಮ್ ಮಾಡಿದ್ರೆ ಬರಲ್ಲ, ಅವ್ರು ಹುಡುಗರು ಬರಲ್ಲ. ಅಲ್ಲಿಂದಲೇ ಮೆಸೇಜ್ ಹಾಕ್ತಾರೆ, ಆನೆ ಅಂತ ದೊಡ್ಡ ಮೆಸೇಜ್ ಅಲ್ಲೇ ಮೆಸೇಜ್ ಹಾಕ್ತಾರೆ. ಆಗ ನಾವೇನ್ ಮಾಡ್ಬೇಕು ಹೇಳಿ ಸರ್?
ಸರ್, ಈ ಗುಂಪು ಜೊತೆ ಎಷ್ಟು ಜನ ಇದ್ರು ಸರ್? ಫಾರೆಸ್ಟ್ 120 ಜನ ಇದಾರೆ ಅಂದ್ರಲ್ಲ, ಈ ಗುಂಪು, ಈ ಆನೆ ಹೋಯ್ತಲ್ಲ ಈ ಗುಂಪು, ಅದ್ರ ಜೊತೆ ಎಷ್ಟು ಜನ ಇದ್ರು? ಇನ್ಫಾರ್ಮ್ ಮಾಡಕ್ಕೆ ಒಬ್ರು ಇಲ್ವಲ್ಲ ಸರ್?
ಒಬ್ರು ಇಲ್ಲ ಇವತ್ತು ಸರ್. ಒಂದ್ ನಿಮಿಷ ಸರ್, ಒಬ್ರು ಸರ್, ಒಂದ್ ನಿಮಿಷ ಸರ್.
5 ಜನ ಇರ್ತಾರೆ.
ಎಲ್ಲಿದ್ದಾರೆ ಸರ್?
ಅಣ್ಣ, ಒಂದ್ ನಿಮಿಷ.
ಮೇನ್ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಇಲ್ಲಲ್ಲ.
ಮೇನ್ ರೋಡ್ ಕ್ರಾಸ್ ಮಾಡಕ್ ಒಬ್ರು ಇಲ್ಲ.
ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ, ಇಲ್ಲೇ ಇದ್ದಾರೆ.
ಸರ್, ಎಲ್ಲಿದ್ದಾರೆ? ಕರ್ಸಿ ಇಲ್ಲಿ, ಕರ್ಸಿ ಇಲ್ಲಿ, ಕರ್ಸಿ ಸರ್.
ಅಲ್ಲ, ಮೇನ್ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಯಾರು ಇಲ್ಲ ಅಂದ್ಮೇಲೆ ಇನ್ಯಾವ ಕಾಪಾಡ್ತಾರೆ ಇವರು?
ಕರ್ಸಿ ಸರ್, ಎಲ್ಲಿದ್ದಾರೆ ಸರ್? ಹುಡುಗರು ಎಲ್ಲಿದ್ದಾರೆ? ಕರ್ಸಿ ಸರ್ ಇಲ್ಲಿಗೆ, ಇಲ್ಲಿ ಕರ್ಸಿ ಸರ್.
ತೋಟ ಒಳಗಡೆ ಇರ್ತಾರೆ, ಅವ್ರು ಎಲ್ಲಿ ಕಾಪಾಡ್ತಾರೆ?
ಮೇಡಮ್ ಕರ್ಸಕ್ಕೆ ಹೇಳಿ ಮೇಡಮ್ ಇಲ್ಲಿಗೆ. ಎಷ್ಟು ಜನ ಹುಡುಗರು ನಮಗೆ ಕರ್ಸ್ಬೇಕು ಇಲ್ಲಿಗೆ ಮೇಡಮ್.
ಅವತ್ತು ನಮ್ಮವ್ರು ಬಂದಿದ್ರು, 5 ಜನ.
ನಮಗೆ ಅದು ಬೇಡ ಸರ್, ಅಷ್ಟೊಂದು ನಮಗೆ ಬೇಡ. ಹುಡುಗರು ಇಲ್ಲಿಗೆ ಎಷ್ಟೇ ಹುಡುಗರು ಡ್ಯೂಟಿ ಮಾಡ್ತಾರೆ ಇಲ್ಲಿ ಕರ್ಸಿ ಸರ್ ಮೇಡಮ್.
ಇವತ್ತಿನ ಡ್ಯೂಟಿ ಯಾರ್ಯಾರು ಕೇಳಿ ಸರ್.
ಇವತ್ತಿನ ಡ್ಯೂಟಿ ಕರ್ಸಿ ಸರ್.
ಇವತ್ತಿನ ಡ್ಯೂಟಿ ಯಾರ್ಯಾರು ಮಾಡ್ತಾರೆ ಕರ್ಸಿ ಸರ್.
ಎಷ್ಟು ಗಂಟೆಗೆ ಹಾಕಿರೋದು?
ಅವರಿಗೂ ಶಿಫ್ಟ್ ಇದೆಯಲ್ಲ, ನೈಟ್ ಶಿಫ್ಟ್, ಡೇ ಶಿಫ್ಟ್ ಅಂತ.
ನೈಟ್ ಶಿಫ್ಟ್ ಬೇಡ ಸರ್, ನೈಟ್ ಶಿಫ್ಟ್ ಬೇಡ. ಇವಾಗ ಡ್ಯೂಟಿ ಎಷ್ಟು ಹುಡುಗರು ಇಲ್ಲಿ ಬರ್ಬೇಕು ನಮಗೆ.
ಆಮೇಲೆ ಲೊಕೇಶನ್ ಇನ್ನೂ ಅಪ್ಡೇಟ್ ಆಗಿಲ್ಲ.
ಕರ್ಸಿ ಸರ್ ಮೇಡಮ್.
ಈಗ ಆ ಕಡೆ ಕೆರೆ ಆನೆ
ಯಾಕೆ ಬರ್ಬೇಕು?
ಸರ್ ಕರ್ಸಿ ಸರ್, ನಾವು ನೋಡ್ತೀವಿ ಸರ್.
ಇಲ್ಲ, ಆನೆ ನೋಡ್ತಾ ಇದ್ರು
ಈಗ
ಲೊಕೇಶನ್ ಇನ್ನೂ ಅಪ್ಡೇಟ್
ಗೊತ್ತಾಯ್ತಾ?
ಸರ್ ಆನೆ ಎಲ್ಲಿ ನೋಡಿದ್ರೆ ಸರ್?
ಆಗಿಲ್ಲ.
ಆನೆ ನೋಡಿದ್ರೆ ಸರ್ ಇಲ್ಲಿಗೆ ಒಬ್ರು ಸಾಯ್ತಾ
ಒಂದೇ ನಿಮಿಷ,
ಸೂಚನಾ ಫಲಕ
ಇರ್ಲಿಲ್ಲ.
ಒಂದೇ ನಿಮಿಷ.
ಫಸ್ಟ್ ಹಾಕಿ ಸರ್ ನೀವು ಇಲ್ಲಿ.
ನಿಮ್ದು ಅರಣ್ಯ ಇಲಾಖೆಯವ್ರದ್ದು ಅಧಿಕಾರಿಗಳದ್ದು ಬೇಜವಾಬ್ದಾರಿ ತುಂಬಾ ಇದೆ.
ಗೊತ್ತಿತ್ತು ಅಂದ್ರೆ ಮಾತಾಡಿ, ಇಲ್ಲ ಅಂದ್ರೆ ಮಾತಾಡಿ.
ಅವ್ರದೇ ಸರ್ಕಾರಕ್ಕೆ ಅವ್ರ
ಇಲ್ಲಿ
ಅವ್ರದೇ ಸಮಸ್ಯೆ
ಬೇಜವಾಬ್ದಾರಿಯಿಂದ ನಿಂಗೆ ಆಗ್ತಾ
ಆನೆ ನೋಡ್ಬೇಕು
ಆಯ್ತಾ?
ಇರೋದು.
ಮಾಹಿತಿ ತಗೋ.
ಈಗ ನೀವು ತಹಶೀಲ್ದಾರರು,
ಇಲ್ಲಿಗೆ ಬನ್ನಿ, ಅಲ್ಲಿಗೆ ಬನ್ನಿ ಅಂದ್ರೆ
ಸರ್ ಹೋಗ್ಲಿ ಸರ್, ಆನೆ ನೋಡಿದಾರೆ ಮಾಹಿತಿ ಕೊಟ್ಟಿದಾರಾ?
DC madam ಎಲ್ಲ ಹೇಳ್ಬೋದು, ಯಾರು ಆನೆ ಓಡ್ಸಕ್ಕಾಗಲ್ಲ.
ನೀವು ಒಂದು
ಇಲ್ಲಿ ಅರಣ್ಯ
ಮಾಹಿತಿ
ಸರ್, ಮೇನ್ ರೋಡ್
ಇಲಾಖೆಯವರು ಸರಿಯಾದ
ಕೊಟ್ಟಿದಾರ ಅವರು?
ಕ್ರಾಸ್ ಮಾಡ್ಬೇಕಾದ್ರೆ ಇನ್ಫಾರ್ಮ್ ಮಾಡ್ಬೇಕಲ್ಲ
ವಿಷಯ
ಮಾಹಿತಿ ಕೊಡ್ತಾ ಇಲ್ಲ.
ಸರ್.
ತಿಳ್ಕೊಂಡು ಮಾತಾಡಿ, ವಿಷಯ ತಿಳ್ಕೊಂಡು ಮಾತಾಡಿ.
ಇನ್ಫಾರ್ಮ್ ಕೊಟ್ಟಿಲ್ಲಲ್ಲ ಸರ್ ಅವರು.
ನಾನು
ಆನೆಗಳು ರಸ್ತೆ ದಾಟ್ತಾ ಇದೆ ಅಂತ
ಮಾತಾಡಿ
ಏನು ಇನ್ಫಾರ್ಮೇಶನ್ ಬೇಕಂದ್ರೆ ನಾನು
ಗೊತ್ತಾದಾಗ 4 ಜನ ಅಲ್ಲಿ ವಾಚರ್ ನಿಂತ್ಕೊಂಡಿರ್ತಾರೆ ರೋಡಲ್ಲಿ.
ಹೇಳಿ ಸರ್.
ಸರಿ
ಸಂಬಳ ನೆಟ್ಟು ಕೊಟ್ರೆ ಡ್ಯೂಟಿನೂ ನೆಟ್ಟಿಗೆ ಮಾಡ್ತಾರೆ.
ಮಾತಾಡಿ.
ಅಲ್ಲ ಸರ್, ಇವತ್ತು ಮೇನ್ ರೋಡ್ ಕ್ರಾಸ್ ಮಾಡಕ್ಕೆ
ಅಣ್ಣ ಇಲ್ಲ ಇಲ್ಲ, ಮಾತಾಡ್ಲಿರಿ ಮಾತಾಡ್ಲಿರಿ.
ಒಬ್ರು ಇಲ್ಲ ಅಲ್ಲಿ, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಒಬ್ರು ಇಲ್ಲ ಅಲ್ಲಿ ಅಷ್ಟೇ.
ಒಂದೇ ನಿಮಿಷ.
ಅನೌನ್ಸ್ ಮಾಡಕ್ಕೆ ಹಳ್ಳಿ ಒಳಗಡೆ ಪರ್ಮಿಷನ್ ಇಲ್ಲ,
ಅಲ್ಲ ಅಣ್ಣ, ಇದು ಏನಣ್ಣ, ಏನೋ ಮಾತಾಡ್ತಿರೋಣ ನೋಡೋಣ, ನೀವೇನ ಮಾತಾಡ್ತಿರೋಣ.
ಮೇನ್ ರೋಡಲ್ಲಿ ಒಪ್ಪ ಈಗ ಇರೋದು, ಒಳಗಡೆ ಇರೋದು ಇದು.
ಗೌರ್ಮೆಂಟ್
ಜನ ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ಅನೌನ್ಸ್ಮೆಂಟ್ ಮಾಡಿದ್ರೆ ಜನಗಳ ಅಲರ್ಟ್ ಆಯ್ತಾರೆ.
ತಿಂಗಳು ಆಲ್ರೆಡಿ ಆಗಿದೆ, ಈ ತಿಂಗಳು ಬರಲಿ.
ಅವ್ರ ಬರೋ ಯಾರು ಕೆಲ್ಸಕ್ಕೆ ಬರ್ತಾರೆ, ಅವ್ರಿಗೆ ಫೋನ್ ಮಾಡೋ ಹೇಳೋದು, ಇಲ್ಲ ಇನ್ನೊಂದು ಏನೋ ಮಾಡ್ತಾರೆ ಜನ.
ಹೌದು, ಆನೆ ಇಲ್ಲಿದೆ ಅಂದ್ರೆ ಅಕ್ಕಪಕ್ಕ ಸಾಹುಕಾರಗಳನ್ನ ಭೇಟಿ ಮಾಡಿ ಕೆಲ್ಸಕ್ಕೆ ಬಿಡಬೇಡಿ ಅಂತಕ್ಕಂಥದ್ದು.
ಸರ್ ಹಿಂದೆ ಒಂದು ಮಾಹಿತಿ ಕೊಟ್ಟಿದ್ದಿದ್ರೆ ಇದೊಂದು ಪ್ರಾಣನೇ ಹೋಗ್ತಿರ್ಲಿಲ್ಲ. ಈಗ ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಫಸ್ಟ್ ಗೊತ್ತಿರ್ಬೇಕಲ್ಲ ಸರ್. ಈಗ ರೋಡ್, ಒಂದ್ ನಿಮಿಷ ಸರ್, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಫಸ್ಟ್ ಗೊತ್ತಿರ್ಬೇಕು. ಒಂದು ಮಾಹಿತಿ ಕೊಟ್ಟಿರಿ ಪ್ರಾಣ ಹೋಗೋದಾ? ಹೋಗಲ್ಲ ಸರ್. ನೀವ್ ಹೇಳಿ ಸರ್, ನೀವ್ ಹೇಳಿ. ಡೈರೆಕ್ಟ್ ಡೈರೆಕ್ಟ್ ಕೇಳ್ತಾ ಪ್ರಶ್ನೆ ಸರ್ ನಾನು, ಆಯ್ತಾ ಸರ್? ಈಗ ಪ್ರಾಣ ಹೋಗಕ್ಕೆ ನೀವೇ ಕಾರಣ, ಹುಡುಗರ ಕಾರಣ ಸರ್.
ಸರ್, ಒಳಗಡೆ ಮೇನ್ ರೋಡಲ್ಲಿ ಹಿಂಗಾದ್ರೆ ಒಳಗಡೆ ಇನ್ನೇನ್ ಮಾಡ್ಬೇಕು ಸರ್ ಹೇಳಿ
ಪ್ರಾಣ ಹೋಗಕ್ಕೆ ಹುಡುಗರೇ ಕಾರಣ. ಹುಡುಗರು ಒಂದೇ ಒಂದು ಕೆಲಸ ಮಾಡ್ತಾ ಇಲ್ಲ. ಹುಡುಗರು ಇವತ್ತು ಕೆಲ್ಸಕ್ಕಿಲ್ಲ, ಕೆಲ ಯಾರು ಇಲ್ಲ. ಇಲ್ಲ ಮಾಹಿತಿ ಕೊಡ್ಬೇಕಿತ್ತು, ಗಾಡಿಗಳು ಬರ್ಬೇಕಿತ್ತು, ಮಾಹಿತಿ ಕೊಡ್ಬೇಕಿತ್ತು, ನಮಗೆ ಗೊತ್ತಾಗೋದು ನಾವು ತಕ್ಷಣ ಹೋಗ್ತೀವಿ.
ಮೇನ್ ರೋಡಲ್ಲೇ ಆಗಿರೋದು ಸರ್, ಇನ್ನು ಮಧ್ಯದಲ್ಲಿ ಆಗಿರೋದಲ್ಲ,
ಮೇನ್ ರೋಡಲ್ಲಿ ಆಗಿರೋದು, ತೋಟದಲ್ಲಿ ಅಕಸ್ಮಾತ್ ಆಗಿದ್ರೆ ಯಾರು ಸರ್ ಆಗುತ್ತೆ ಸರ್?
ಮಧ್ಯದ ರೋಡಲ್ಲೂ ಅಲ್ಲ, ಮೇನ್ ರೋಡಲ್ಲೇ ಆಗಿರೋದು.
ಹೌದಲ್ಲ ಸರ್?
ನೀವು ಹೇಳಿದ ಪ್ರಕಾರ ಮಾಡಿ, ಹಂಗೆ ಮಾಡೋಣ.
ಹೌದಲ್ಲ ಸರ್?
ನೀವು ಹೇಳಿದ ಹಂಗೆ ಮಾಡೋಣ, ಹಂಗೆ ಮಾಡೋಣ.
ಸರ್? ಈಗ ಡ್ಯೂಟಿ ಮಾಡ್ತಿರೋರು ಯಾರು ಸರ್ ಹೇಳಿ ಸರ್.
ನೀವು ಹೇಳಿದ ಪ್ರಕಾರ ಹೆಂಗೆ ಹೆಂಗೆ ಎಲ್ಲೆಲ್ಲಿ, ಒಂದೇ ನಿಮಿಷ, ಎಲ್ಲೆಲ್ಲಿ ಜನ ನೆಡಬೇಕು ಏನು ಅನ್ನೋದು ಹಂಗೆ ಮಾಡಿ.
ಸರ್ ನಮಗೆ ಗಾಡಿ ಬೇಕು. ಹಾಂ ಸರ್, ಹಾಂ ಸರ್, ನಾನು ಹೇಳೋದು
ಗೊತ್ತಾಯ್ತು ನೀವು ಹೇಳಿದ್ರಲ್ಲ.
ಸರ್, ಇದನ್ನ ಹೇಳ್ತೀರಾ ಇವತ್ತು ಹೇಳ್ಬಿಟ್ಟು ಹಿಂಗ್ ಹೋಗ್ತೀರಾ ಅಷ್ಟೇ.
ಒಂದು ನಿಮಿಷ ಸರ್,
ಹೇಳ್ತೀರಾ? ಈಗ ಹೇಳ್ತೀರಾ, ಮಾಡೋಣ ಅಂತ ಹೇಳ್ತೀರಾ, ಹೋಗ್ತೀರಾ.
ದಿನೇಶ್ ಅಲ್ವಾ?
ನಮಗೆ ಬರೀ ಹೇಳ್ತಾರೆ ಅಷ್ಟೇ ಸರ್, ನಮಗೆ ಹೇಳ್ತಾರೆ ಅಷ್ಟೇ.
ಪ್ರತಿ ಸವಾಲು ಇದು ಹೇಳಿದ್ರಲ್ಲ ಸರ್, ಮಾಡೋಣ ಅಂತ ಹೇಳಿದೀರಾ ಪ್ರತಿ ಸವಾಲು.
ನೀವು ಹೇಳ್ತಾ ಇದ್ರಲ್ಲ.
ಹೌದು ಸರ್.
ನಿಮ್ಮ ಜೊತೆಗೆ ನಾವು ಎಲ್ಲೆಲ್ಲಿ ಜನರನ್ನ ಏನೇನು ಇಡಬೇಕು ಅದ್ರ ಪ್ರಕಾರ ನೀವು ಜಾಗ ಇಡೋಣ.
ಸರ್, ಈಗ 5 ಗಾಡಿ ಇದಾವೆ ಅಂದ್ರೆ ಸರ್, ಬೇಲೂರಲ್ಲಿ 5 ಗಾಡಿ ಇದಾವೆ ಅಂದ್ರೆ ನಾನು ಅವತ್ತಿಂದ ನೋಡ್ತೀನಿ ಸರ್, ಒಂದೇ ಗಾಡಿ ಬರೋದು, ಅದರಲ್ಲಿ ಮೈಕ್ ಸರಿ ಇಲ್ಲ.
ಎಲ್ಲನೂ ಸರಿಪಡಿಸ್ತೀನಿ.
ಆಲ್ಮೋಸ್ಟ್ ಆಲ್ ಆನೆ ಎಲ್ಲ ಈ ಸೈಡ್ ಇರೋದು, ಈ ಸೈಡ್ ಡ್ಯೂಟಿ ಹಾಕ್ಬೇಕಾಗಿರೋದು. ಅವ್ರು ಇನ್ನು ಉಳಿದವ್ರು ಯಾವ ಏನ್ ಕಾಯ್ತಿದಾರೆ? ಜನ ಕಾಯ್ತಿದಾರೆ.
ಆನೆಗಳಿಲ್ಲಿದ್ದಾವೆ.
ಆನೆಗಳು ಇಲ್ಲಿ ಇದಾವೆ ಅಂದ್ಮೇಲೆ ಎಲ್ಲರೂ ಜನ ಇಲ್ಲಿ ಇರ್ಬೇಕು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು.
ಸರ್, ಹುಡುಗರಿಗೆ, ಹುಡುಗರು ನಮಗೆ ಹೇಳ್ಬೇಕು, ರೈತರುಗಳಿಗೆ ಹೇಳ್ಬೇಕಾ, ರೈತರು ಹುಡುಗರುಗಳಿಗೆ ಹೇಳ್ಬೇಕಾ? ಆನೆ ಇದಾವೆ ಬನ್ನಿ ಸರ್, ಹೇಳ್ತಾರೆ, ಬರ್ಬೇಕು ತಾನೆ.
ಇಬ್ಬರು ಹೇಳ್ಬೇಕು.
ಜಾಸ್ತಿ ಹೇಳ್ತಾ ಇರೋದೇ ನಾವು.
ಬರ್ಬೇಕು ತಾನೆ.
ಜೀವ ಉಳಿದಿರೋದು ಸರ್.
ಬರ್ಬೇಕು ತಾನೆ.
ಒಂದೇ ನಿಮಿಷ, ಒಂದೇ ನಿಮಿಷ. ರೈಟರ್ಸ್ಗೆ ಎಲ್ಲರಿಗೂ ರೆಸ್ಪಾನ್ಸ್.
ಸರ್, ಇದೇ ನನ್ನಿಂದಾಗಿ ಸರ್, ನೋಡಿ ಸರ್, ನನ್ನಿಂದಾಗಿ ಸುಮಾರು ಜನ ಉಳಿಸಿದ್ದೀನಿ ಮೇಡಮ್, ನನ್ನಿಂದಾಗಿ.
ನೀವು ಇಮಿಡಿಯೇಟ್ ಆಗಿ ಎಲ್ಲ ರೈಟರ್ಸ್
ತಕ್ಷಣ ಫೋನ್ ಮಾಡಿ ಹೇಳಿದ ತಕ್ಷಣ ಹುಡುಗರು ಬರಲ್ಲ.
ನೀವು ಇಮಿಡಿಯೇಟ್ ಆಗಿ
ಸರ್ ನೋಡಿ ಸರ್, ಶನಿದೇವ್ರ ದೇವಸ್ಥಾನ ಅಂಕೇಳಿ ಶನಿದೇವ್ರ ದೇವಸ್ಥಾನ ಇಲ್ಲ ಸರ್, ಅಲ್ಲಿ ಎಷ್ಟು ಟೈಮ್ ಆನೆ ನಿಂತಿದೆ ಅಂತ ಹೇಳಿದಾಗ 10 ಸತಿ ಫೋನ್ ಮಾಡಿದ್ದೀನಿ ಸರ್, 10 ಸತಿ ಫೋನ್ ಮಾಡಿದ್ದೀನಿ, ಹುಡುಗರು ಬಂದಿಲ್ಲ. ಆಮೇಲೆ ಸಕಲೇಶ್ಪುರದ ನಂಬರ್ ಕೊಟ್ಟರೆ ಅದಕ್ಕೆ ಫೋನ್ ಮಾಡಿ ಉಗಿದ ಮೇಲೆ ಆಗ 5 ನಿಮಿಷಕ್ಕೆ ಹುಡುಗರು ಕಳ್ಸ್ಕೊಡ್ತಾರೆ. 2 ಗಾಡಿ ಬಂದು
ನಾನ್ ಡ್ಯೂಟಿ ಇಲ್ಲ ಅಂತಾರೆ, ಯಾರಿಗೆ ಫೋನ್ ಮಾಡೋದು? ನಾನ್ ಡ್ಯೂಟಿ ಇಲ್ಲ, ಇನ್ನೊಬ್ರು ಡ್ಯೂಟಿ, ಇನ್ನೊಬ್ರು ನಂಬರ್ ಕಲೆಕ್ಟ್ ಮಾಡಬೇಕು.
ಇನ್ ಯಾರು ಡ್ಯೂಟಿ?
ಅವರೇ ಫೋನ್ ಮಾಡಿ ಹೇಳ್ಬೋದಲ್ಲ.
ಸರ್, ಅದಕ್ಕೆ ಕಳೆದ ಸಭೆಯಲ್ಲಿ ನಾವು ಹೇಳಿದ್ದು ಒಂದು ಪರ್ಮನೆಂಟ್ ನಂಬರ್ ಒಂದು ಮಾಡಿ.
ಯಾರಿಗೆ ಫೋನ್ ಮಾಡಿದ್ರು ಅವರೇ ಇನ್ಫಾರ್ಮ್ ಮಾಡಬೇಕು.
ಇಲ್ಲ, ಪರ್ಮನೆಂಟ್ ನಂಬರ್ ಮಾಡಿಲ್ಲ. ಅಲ್ಲ, ಇಲ್ಲಿ ಹುಡುಗರದ್ದು ಪರ್ಮನೆಂಟ್ ನಂಬರ್
ಯಾರು ಕೆಲಸ ಮಾಡ್ತಾರೆ ನಂಬರ್ ಕೊಡಿ ಸರ್, ಎಲ್ಲರಿಗೂ ನಂಬರ್ ಕೊಡಿ ಸರ್.
ಇವತ್ತು ಆಕ್ಚುಲಿ ಮಳೆ ಇರೋದ್ರಿಂದ ಡ್ಯೂಟಿ ಮಾಡ್ತಾ ಇಲ್ಲ ಹುಡುಗರು. ಈಗ ಬಂದಿರೋದೇ 2 ಜನ ಸರ್ ಇವತ್ತು ಡ್ಯೂಟಿಗೆ. ಎಲ್ಲಿ ಸರ್ ಇನ್ಫಾರ್ಮ್ ಮಾಡಿದ್ರೆ ಹಿಂಗೆ ಆಯ್ತಿಲ್ವ ಸರ್? ಮೇನ್ ರೋಡ್ ಅಲ್ವಾ ಸರ್? ಬಂದಿದ್ದಾರೆ ಅಂತ ನೀವು ಹೇಳ್ತೀರಾ, ಬಂದಿದ್ದಾರೆ ತೋರಿಸಿ ಸರ್. ನಾವು 9 ಗಂಟೆ 8:30 ಇದೀವಲ್ಲ ಇಲ್ಲಿ. ಇವತ್ತಿನ ಡ್ಯೂಟಿ ಹುಡುಗರು ಕರ್ಸಿ ಸರ್. ಬಂದೇ ಇಲ್ಲ ಅವರು, ಡ್ಯೂಟಿನೇ ಮಾಡಿಲ್ಲ ಇವತ್ತು.
ಸರ್, 2 ಹುಡುಗರು ಬಿಟ್ರೆ ಮೇಡಮ್, ನಾವು ನೋಡಿರೋ ಪ್ರಕಾರ ಬಂದೇ ಇಲ್ಲ.
ಡ್ಯೂಟಿ ಮಾಡಕ್ಕೆ ಯಾರು ಬಂದೇ ಇಲ್ಲ.
ನಾವು ಯಾರು
ಯಾರು ಬಂದಿದ್ದಾರೆ ಕರ್ಸಿ ಸರ್ ನೋಡೋಣ.
ಕರ್ಸಿ.
ಬೇರೆ ಎಲ್ಲ ಕಡೆ
ಸರ್, ಆನೆ ಸಾಯಿಸಿದ್ದು ಇಲ್ಲಿ. ಆನೆ ಜೊತೆ ಇಲ್ದಲೆ ಬೇರೆ ಕಡೆ ಇದ್ದ ಏನ್ ಪ್ರಯೋಜನ?
ಅಂಕೇಳಿ ಸೈಡಿಗೆ.
ಅಲ್ಲ ಸರ್, ಆನೆ ಜೊತೆ ಇಲ್ದಲೆ ಬೇರೆ ಕಡೆ ಇದ್ದ ಏನ್ ಪ್ರಯೋಜನ?
ಗೊತ್ತಾಯ್ತು ಸಾಹೇಬ್ರೆ.
ನೀವು ಗೊತ್ತಾಗಿ ಏನ್ ಮಾಡ್ತೀರಿ ಸರ್? ಗೊತ್ತಾಯ್ತು ಜೀವ ಹೋಗಿದೆ, ನೆಕ್ಸ್ಟ್ ಇಂಥ ಜೀವ ಬಲಿ ಆಗ್ತಾರೆ ವ್ಯವಸ್ಥೆ ಮಾಡಿ. ಗೊತ್ತಾಯ್ತು ಗೊತ್ತಾಯ್ತು, ಏನ್ ಮಾಡ್ತೀರಿ ಅಲ್ಲ, ನೀವು ಗೊತ್ತು ಮಾಡ್ಕೊಂಡು ಏನ್ ಮಾಡ್ತೀರಾ ಬೇಕಲ್ಲ, ನೆಕ್ಸ್ಟ್ ಈ ತರ ಬಲಿ ಆಗ್ತಾರೆ ತರ ವ್ಯವಸ್ಥೆ ಮಾಡಿ.
ನೋಡಿ, ನೀವು ನಿಮ್ ಅಧಿಕಾರಿಗಳನ್ನೇ ವಹಿಸ್ಕೊಂಡು ಮಾತಾಡ್ತೀರಾ. ಇವತ್ತು ಯಾರು ಡ್ಯೂಟಿ ಮಾಡ್ತಾರೆ ಎಂಕ್ವೈರಿ ಮಾಡಿ ಸರ್, ಅವ್ರಿಗೆ ಸ್ವಲ್ಪ ಚಾರ್ಜ್ ಮಾಡಿ ಸರ್.
ಮತ್ತೆ
ಅಲ್ಲ ಸರ್, ಇವತ್ತು ಯಾರು ಡ್ಯೂಟಿ ಇದ್ರು ಅವ್ರಿಗೆ ಕರ್ಸಿ, ಅವ್ರಿಗೆ ಒಂಚೂರು ಜೋರ್ ಮಾಡಿ, ಏನಾದ್ರು ಮಾಡಿ ಸರ್ ಅವ್ರಿಗೆ.
ಹಂಗಲ್ಲ, ಗಾಡಿ ಹಾಕೊಂಡು ನಿಂತ್ಕೊಂಡು ಸಿಗರೇಟ್ ಹೊಡೆಯಕ್ ದುಡ್ಡು ಇರುತ್ತಾರೆ, ಸಿಗರೇಟ್ ಹೊಡಿತಾರೆ, ಕೂತ್ಕೊಂಡು ಆರಾಮಾಗಿ ಕೂತಿರ್ತಾರೆ. ಇಲ್ಲಿ ಸತ್ತರ್ ಯಾರು ಯಾವ ಹುಡುಗರು ಇದ್ದಾರೆ? ಕರ್ಸಿ ಇಲ್ಲಿಗೆ.
ಎರಡು ಲೊಕೇಶನ್, ಎರಡು ಆನೆ ಲೊಕೇಶನ್ ಡಿಸ್ಪ್ಯಾಚ್ ಆಗಿದೆ, ಅದನ್ನ ಹಾಕೊಟ್ಟಿದ್ದೀನಿ.
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಆಮೇಲೆ ಮತ್ತೆ ಆನ್ ಸ್ಪಾಟ್ ಅಲ್ಲಿ ಇಲ್ಲಿ ಬಂದಾಗ ನಾನು ಲೊಕೇಶನ್ ಹಾಕ್ತಿದ್ದಂಗೆ ನಾನು ಊರೊಳಗಡೆ ಕಳ್ಸಿದ್ದೀನಿ. ಇರುಕುರಳ್ಳಿ ಊರೊಳಗಡೆ ಹೋಗಿ ಅನೌನ್ಸ್ಮೆಂಟ್ ಮಾಡ್ಕೊಂಡು ಅವ್ರು ಆ ಕಡೆಯಿಂದ ಈ ಕಡೆ ಬರೋಷ್ಟ್ರೊಳಗೆ ಇನ್ಸಿಡೆಂಟ್ ಆಗೋಗಿದೆ. ಮೂಮೆಂಟ್ ರೋಡ್ ಕ್ರಾಸ್ ಮಾಡ್ಕೊಂಡು ಆನೆಗಳು ಬಂದಿದೆ.
ಸರ್, ರೋಡ್ ಕ್ರಾಸ್ ಮಾಡ್ಬೇಕಾದ್ರೆ ಇರ್ತಾರೆ ನಿಮಗೆ ಊರೊಳಗೆ ಹೋಗ್ತಾರೆ ಸರ್. ರೋಡ್ ಕ್ರಾಸ್ ಮಾಡೋದಿಲ್ಲ ಸರ್.
ರೋಡ್ ಕ್ರಾಸ್ ಮಾಡ್ಬೇಕು ಸರ್. ಊರೊಳಗಡೆಯಿಂದ ಪಾಸ್ ಆಗಿದೆ. ಇರುಕಳಿ ಬರೋದು ಆ ಸೈಡು, ಆನೆ ಪಾಸ್ ಆಗಿದೆ ಈ ಸೈಡು. ಸರ್ ಸರ್ ಒಂದ್ ನಿಮಿಷ.
ಹಂಗಲ್ಲ ಸರ್, 8:30ಕ್ಕೆ ಕೆಲಸ
ಸರ್, ಇರುಕಳಿ ಇರೋದು ಆ ಸೈಡು, ಆನೆ ಪಾಸ್ ಆಗ್ತದೆ ಈ ಸೈಡು. ಆ ಕಡೆ ಯಾಕೆ ಅನೌನ್ಸ್ಮೆಂಟ್ ಸರ್? ಈ ಕಡೆ ಅನೌನ್ಸ್ಮೆಂಟ್ ಬೇಕು. ಆ ಕಡೆ ಯಾಕೆ ಅನೌನ್ಸ್ಮೆಂಟ್ ಹೋಗ್ಬೇಕು?
ನೋಡಿ, ಇಲ್ಲೇ ಗೊತ್ತಾಗುತ್ತೆ.
ಅವ್ರು ಹೇಳ್ತಾರೆ ಸರ್. ಅವ್ರು ಹೇಳ್ತಾರೆ ಸುಳ್ಳು. ಇರುಕಳಿ ಈಗ ಕಾಣ್ತಿತ್ತಲ್ಲ ಸರ್ ಈಗ. ಮೇಡಮ್, ಆನೆ ಈ ಕಡೆ ಬರ್ತದೆ, ಇವ್ರು ಅನೌನ್ಸ್ಮೆಂಟ್ ಆಚೆ ಸೈಡ್ ಇರುಕಳಿ ಮಾಡಕ್ ಹೋಯ್ದ್ರಂತೆ. ಈಗ ಆ ತರ ಇಲ್ಲಿಗೆ ಅನೌನ್ಸ್ಮೆಂಟ್ ಮಾಡ್ಬೇಕು ತಾನೆ ಅವರು?
ಐದ್ ಜನ ಇದಾರ ಅಂದ್ರೆ ನಾಲ್ಕು ಜನ ಇಲ್ಲಿ ಬಿಡಿ, ಇನ್ನು ಒಬ್ರು ಹಳ್ಳಿಗಳಲ್ಲಿ.
ಅಲ್ಲಿ ಇರುಕಳಿಗೆ ಅನೌನ್ಸ್ಮೆಂಟ್ ಅಲ್ಲ ಅನ್ನೋ ಇಲ್ಲ, ಅಲ್ಲಿಗೆ ಅನೌನ್ಸ್ಮೆಂಟ್ ಮಾಡ್ಬೋದು.
ಆನೆ ವಾಚ್ ಮಾಡ್ಬೇಕಂದ್ರೆ ಎಲ್ಲರೂ ಬೇಕಾ ಪ್ರಚಾರ ಮಾಡಕ್ಕೆ?
ಸರ್, ಗಾಡಿ ಇರೋದು ಎಷ್ಟು ಗಾಡಿ ಇದೆ ಸರ್?
ಇವ್ರು ಹೇಳ್ತಾರೆ ಸುಳ್ಳು ಈಗ.
ಒಂದು ಗಾಡಿ ಬಂದ್ರೆ ಆಗುತ್ತಾ ಸರ್?
ಇರುಕಳಿಗೆ ಅನೌನ್ಸ್ಮೆಂಟ್ ಏನಕ್ಕೆ ಹೋಗ್ಬೇಕು?
ಗೊತ್ತಾಯ್ತು, ನಾಲ್ಕು ಜನ ಆನೆ ಹತ್ರ ಇರ್ಲಿ, ಇನ್ನು ಒಬ್ರು
ಎರಡು ಗಾಡಿ ಕಳ್ಸಿದ್ರು, ಎರಡು ಗಾಡಿ ಕಳ್ಸಿದ್ರು.
ಹಂಗಾರೆ ಅವ್ರು
ಎರಡು ಗಾಡಿ.
ಆಮೇಲೆ
ಈಗ ಅಲ್ಲಿ
ಸೀಟ್ ಮೇಲೆ ಕಾಲ್ ಹಾಕೊಂಡು ಸಿಗರೇಟ್ ಸೇದೋದು.
ಸರ್, ನಿಮಗೆ ವಿಡಿಯೋ ಮಾಡಿ ಕಳಿಸ್ತೀನಿ ನೋಡಿ ನಾನು ಸರ್. ಕಳಿಸ್ತೀನಿ ನಾವು.
ಗ್ರೂಪಿಗೆ ಹಾಕ್ತೀವಿ ಅದನ್ನ ವಿಡಿಯೋ.
ನೋಡಿ ಮೇಡಮ್, ನಾವು ಮೆಸೇಜ್ ಮಾಡಂಗಿಲ್ಲ ಅಂತ UTFR message ಮಾಡ್ತಾರೆ ನೋಡಿ ಮೇಡಮ್.
ಒಂದೇ ಅಡ್ಮಿನ್ ಅಷ್ಟೇ ಅವರು.
ನಾವು
ಅಲ್ಲೆಲ್ಲ ತುಳುನಾಡ್ದಾಗ ನೋಡ್ಬೇಕಲ್ಲ ಸ್ಪಾಟ್ ಹೆಂಗಿದೆ ಅಂತ ಹೇಳಿ.
ಮೇಡಮ್, ನಾವು ಮೆಸೇಜ್ ಕಳ್ಸಿದ್ವಿ.
ಬೆಳಗ್ಗೆ ಕಡೆ ಬಂದು ಇದ್ರಲ್ಲಿ
ನಿರ್ಲಕ್ಷ್ಯದಿಂದ ಸಾವಾಗಿರೋದು.
ಬೆಳಗ್ಗೆ ಪಾಪ
ಈ ಕಡೆಯಿಂದ ಬಂದ್ರೆ ಇಲ್ಲಿ ಕ್ರಾಸ್ ಮಾಡ್ತಾರೆ.